ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾರುತಿ ರಿಯಲ್ ಎಸ್ಟೇಟ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಟ್ಟು 3 + 2 + 1 ಒಟ್ಟು 6 ಸೈಟ್ನ ತೋರಿಸ್ಕೊಡ್ತೀನಿ. ಆ 6 ಸೈಟಲ್ಲಿ ಫಸ್ಟ್ನೇ ಸೈಟ್ ಬಂದ್ಬಿಟ್ಟು ಪೀಣ್ಯ ತಿಗುರುಪಾಳ್ಯದಲ್ಲಿ ಏಕಾತ ಸೈಟ್. ಅದು ವೆಸ್ಟ್ ಫೇಸಿಂಗ್ ಇರುತ್ತೆ. 20 40 800 square feet, 3 site ಇದ್ದಾವೆ. 7,000 ನೆಗೋಷಿಯಬಲ್ ಇರುತ್ತೆ ಅದಕ್ಕೆ. ನೆಕ್ಸ್ಟ್ ಬಂದ್ಬಿಟ್ಟು 30 40 ಮೆಜರ್ಮೆಂಟಲ್ಲಿ 1200 square feet, south facing site, BBMP A khata ಕೂಡ ಅದು, ಜೊತೆಗೆ ಈ ಸುತ್ತು ಕೂಡ ರೆಡಿ ಇರುತ್ತೆ. ನಿಮಗೆ Christ University ಇದೆಯಲ್ಲ, ಅಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ಏನು ಸೈಟ್ ಮುಂದೆ 30 feet road available ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 9,000, ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ನೋಡಿ, ಇಮೇಜಸ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರೋ ಒಂದು ಸೈಟ್ ಇದಾಗಿರುತ್ತೆ. ಸೌತ್ ಫೇಸಿಂಗ್ ಸೈಟು ಎರಡಿದ್ದಾವೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, 938 ಸ್ಕ್ವೇರ್ ಫೀಟ್ ಸೈಟು ನೆಕ್ಸ್ಟು ಇರೋದು. ಈ ಒಂದು ಸೈಟ್ ಮುಂದೆ ರೋಡ್ನ ತೋರಿಸ್ತಾ ಇದ್ದೀನಿ. Road 30 feet road. Almost ನಿಮಗೆ ಸ್ಯಾನಿಟರಿ, ಡ್ರೈನೇಜು, Kaveri ಕನೆಕ್ಷನು ಪ್ರತಿಯೊಂದು ಕಂಪ್ಲೀಟಾಗಿ ಟಾರ್ ರೋಡ್ ಅವೈಲಬಲ್ ಇರುತ್ತೆ. ಸೆಮಿ ಕಮರ್ಷಿಯಲ್ ಅಂತಲೇ ಹೇಳ್ಬೋದು, ಆ ಥರ ಒಂದು ಸೈಟ್ ಇದು. ಆಮೇಲೆ ಮೆಷರ್ಮೆಂಟು ಎಲ್ಲರಿಗೂ ಕೈಗೆಟ್ಕುವಂಥ ಮೆಷರ್ಮೆಂಟು, ಯಾಕಂದರೆ 938, 1200 ಅಡಿ ಅಂದರೆ ಅಮೌಂಟು ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ನೆಕ್ಸ್ಟು ಮನೆ ಕಟ್ಟಬೇಕಂದ್ರೆ ಬಜೆಟು ಕೂಡ ಜಾಸ್ತಿ ಆಗುತ್ತೆ. ಹಂಗಾಗಿ ಸ್ವಲ್ಪ ಕಡಿಮೆ ಸೈಜ್ ಅಂತ ಎಷ್ಟೋ ಜನ ಕೇಳ್ಕೊತೀರಾ. ಈ ಒಂದು ಸೈಜು ಸೈಟು ಆಲ್ಮೋಸ್ಟ್ ನಿಮ್ಗೆ ಇಷ್ಟ ಆಗ್ಬೋದು. ನೋಡಿ, ಇದು 938 ಸ್ಕ್ವೇರ್ ಫೀಟ್ ಸೈಟು. ಸೈಟ್ ತೋರಿಸ್ತಾ ನೋಡಿ. ಈ ಒಂದು ಸೈಟ್ನ ಫೇಸ್ ಬಂದ್ಬಿಟ್ಟು East face, site face east face ಆಗಿರುತ್ತೆ. BBMP B ಖಾತಾ ಜೊತೆಗೆ ಈ ಸ್ವತ್ತು ಕೂಡ ರೆಡಿ ಇರುತ್ತೆ. ವಾಟರ್ ಫೆಸಿಲಿಟಿ ಹೇಳ್ದಂಗೆ Kaveri, CMC ಎರಡು ವಾಟರ್ ಫೆಸಿಲಿಟಿ ಇರುತ್ತೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ 2 ಇಂದ 2.5 ಮ್ಯಾಕ್ಸಿಮಮ್ ಅಂದರೆ 2 ಇಂದ 2.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ಬಸ್ ಸ್ಟಾಪು ಜಸ್ಟ್ ಮ್ಯಾಕ್ಸಿಮಮ್ ಅಂದರೆ ಅದು ಕೂಡ ಒಂದು 200 ಮೀಟರಿಂದ 300 ಮೀಟರ್ ಅಷ್ಟೇ ಬಸ್ ಸ್ಟಾಪು ಅವೈಲೇಬಲ್ ಇರುತ್ತೆ. ಈ ಒಂದು ಪ್ರಾಪರ್ಟಿ ಲೊಕೇಶನ್ ಬಂದ್ಬಿಟ್ಟು Doddabidarakallu. ನಿಮಗೆ Doddabidarakallu ಎಷ್ಟೋ ಜನಕ್ಕೆ, ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಒಂದಷ್ಟು ಜನಕ್ಕೆ ಗೊತ್ತಿರಲ್ಲ. ಆದರೂ ಹೇಳ್ತೀನಿ, ಈ ಒಂದು Doddabidarakallu ಚಿಕ್ಕಬಿದರಕಲ್ಲು ಮೆಟ್ರೋ ಸ್ಟೇಷನ್ಗೂ ಕೂಡ ಹತ್ರ ಆಗುತ್ತೆ. ಮಂಜುನಾಥ ನಗರ ಮೆಟ್ರೋ ಸ್ಟೇಷನ್ ಕೂಡ ಹತ್ರ ಆಗುತ್ತೆ. ಈ ಕಡೆ ತಿಪ್ಪೇನಹಳ್ಳಿ, ಈ ಕಡೆ ಅಂದ್ರಹಳ್ಳಿ ಮೇನ್ ರೋಡ್ಗೂ ಹತ್ರ ಆಗುತ್ತೆ. ಇದರ ಓನರ್ ಕೋಟಿಂಗ್ ಪ್ರೈಸ್ ನೋಡಿ, ಆ ಸೈಟ್ನ ಒಳಗೆ ಎಂಟ್ರಿ ಆಗಿದ್ದೀನಿ. ಸೈಟ್ ಫುಲ್ಲು ತೋರಿಸ್ತಾ ಇದ್ದೀನಿ ಸುತ್ತಮುತ್ತ. ಇದರ ಓನರ್ ಕೋಟಿಂಗ್ ಪ್ರೈಸ್ 6,300 ರೂಪಾಯಿ ಹೇಳ್ತಾ ಇದೆ. ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. 6,300 ರೂಪಾಯಿ ಪರ್ ಸ್ಕ್ವೇರ್ ಫೀಟ್.
ಮಾತಿಗೆ ಕೂತ್ಕೊಂಡ್ರೆ ಒಂದು 100 ರೂಪಾಯಿ 200 ರೂಪಾಯಿ ಹೆಚ್ಚು ಕಮ್ಮಿ ಆಗ್ಬೋದು. ಈ ಒಂದು ಏರಿಯಾದಲ್ಲಿ ನೀವೆಲ್ಲೇ ವಿಚಾರಿಸಿದ್ರು ಈ ಒಂದು ಏನು 6300 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ 100% ಇದೆ. ಸೊ ಹಾಗಾಗಿ ನೋಡಿ, ಆಲ್ಮೋಸ್ಟ್ ಈಸ್ಟ್ ಫೇಸ್ಗೆ ಈ ಒಂದು ಸೈಟಿನಿಂದ ಎಷ್ಟೋ ಜನ is to north facing ಸೈಟ್ನ ತುಂಬಾ ಇಷ್ಟಪಡ್ತೀರ. ಇದು ಕೂಡ ಈಸ್ಟ್ಗಿರೋದ್ರಿಂದ ಇದು ಇಷ್ಟ ಆಗ್ಬೋದು. ಇನ್ನು ಯಾವುದೇ ಈ ಒಂದು ಪ್ರಾಪರ್ಟಿಗಳಲ್ದಲೇ ಒಟ್ಟು ಈ ವಿಡಿಯೋದಲ್ಲಿ 20/40 3 ಸೈಟ್ ತೋರಿಸಿದ್ದೀನಿ, 30/40 2 ಸೈಟ್ ತೋರಿಸಿದ್ದೀನಿ, 938 ಅಡಿದು ಒಂದು ಸೈಟ್ ತೋರಿಸಿದ್ದೀನಿ. ಈ ಒಂದು ಸೈಟ್ಗಳಲ್ದಲೇ ಇನ್ನೂ 10 ಹಲವು ಸೈಟ್ಗಳು ಅವೈಲೇಬಲ್ ಇರ್ತವೆ. ನೀವು ಈ ಒಂದು ವಿಡಿಯೋ ನೋಡಿದ ತಕ್ಷಣ ನಿಮಗೆ ಯಾವ ಏರಿಯಾದಲ್ಲಿ ಎಷ್ಟು ಬಜೆಟಲ್ಲಿ ಸೈಟ್ಗಳು ಬೇಕು ಕೇಳ್ಬೋದು, ಕಾಲ್ ಮಾಡ್ಬೋದು, ಅಲ್ಲೂ ಕೂಡ ತಿಳಿಸ್ಕೊಡ್ತೀನಿ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋ.